Greeshma next ನೀನು. Hello everyone, welcome back to my channel.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ವಿ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಫ್ರೆಂಡ್ಸ್ಗಳೆಲ್ಲರೂ ಅಂತ. ಫೈನಲ್ ಆಗಿ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ
ಇವತ್ತು ಬೆಳಿಗ್ಗೆನೆ ರೆಡಿಯಾಗಿ ಸಂಡೇ ಯಾವುದು ರೀ ಅದು ರೆಸಾರ್ಟು?
ಯಾವ್ದೋ ಬ್ಲೂ ಏನು ಬ್ಲೂ ಲಗೂನ.
ಬ್ಲೂ ಲಾಗನ್ ಅಂತಲ್ಲ, ಬ್ಲೂ ಲಾಗನ್ ರೆಸಾರ್ಟ್ಗೆ ಹೋಗ್ತಾ ಇದೀವಿ.
ಈ ರೆಸಾರ್ಟು KRS back water ಹತ್ರ ಇರೋದು. ಅಂದರೆ ಆನಂದೂರು ಅಥವಾ ಉಂಡುವಾಡಿ ಗ್ರಾಮ ಅಂತಾರಲ್ಲ ಅದ್ರ ಹತ್ರ, ಅಥವಾ ಚಿಕ್ಕನಹಳ್ಳಿ ಅಂತಾರಲ್ಲ ಆ ಊರ ಹತ್ರ ಇರೋದು ಈ ರೆಸಾರ್ಟು. ಮೈಸೂರಿಂದ ಈ ರೆಸಾರ್ಟ್ಗೆ ಹೋಗ್ತೀವಿ ಅಂತಂದರೆ ಒಂದು 40 to 50 minutes ಬೇಕು ಹೋಗೋದಕ್ಕೆ. ಈಗ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮನೆಯಲ್ಲೇ ಮುಗಿಸ್ಕೊಂಡು ಇವಾಗ ರೆಸಾರ್ಟ್ ಕಡೆ ಹೊರಟಿದ್ದೀವಿ. ಎಲ್ಲ ಫ್ರೆಂಡ್ಸ್ಗಳು ಅಲ್ಲಿ ಬಂದು ಮೀಟ್ ಆಗೋಣ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಹೊರಟಿದ್ದೀವಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ನಾವು ಇದಕ್ಕೂ ಮುಂಚೆ 2 ವರ್ಷ ಅಥವಾ 3 ವರ್ಷಕ್ಕೆ ಮುಂಚೆ ಇದೇ ರೆಸಾರ್ಟಿಗೆ ಬಂದಿದ್ವಿ. ಆವಾಗ ಫ್ಯಾಮಿಲಿ ಜೊತೆ ಬಂದಿದ್ವಿ, ಇವಾಗ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀವಿ. ಫೈನಲಿ ರೆಸಾರ್ಟಿಗೆ ಬಂದು ರೀಚ್ ಆದ್ವಿ. ಇದೇ ಎಂಟ್ರಿ, ಈ ರೀತಿ ಇದೆ ಎಂಟ್ರೆನ್ಸು. ಬ್ಲೂ ಲಾಗನ್ ಇನ್ ರೆಸಾರ್ಟ್ ಅಂತ ಇದು.
ಅದು ಇಲ್ಲಿ ಅವರಲ್ಲ.
ಬ್ಯಾಂಡ್ ಹಾಕ್ಸ್ಕೊಳಕ್ ಬಂದಿದೀವಿ ಇವಾಗ. ವೆಯ್ಟ್ ಮಾಡ್ತಾ ಇದ್ದೀವಿ. ಅನೇ ಗ್ರೀಷ್ಮ ನೆಕ್ಸ್ಟ್ ನೀನು.
ಹೋಗಮ್ಮ, ಏನು ಇಲ್ಲ ಕಣ. ಹಾಗೆ ನೀವು ಇದು ಎರಡನೇ ಸಲ ಬಂದಿರ್ತೀವಿ.
ಇದೇ ಪ್ಲೇಸ್ಗೆ ಎರಡನೇ ಸಲ.
ಮಕ್ಳುಗಳು ಬಂದಿದ್ರ ಅವಾಗ.
ಹಾ,
ನಾವು ಹೋಗಿ ತಲುಪುವಷ್ಟರಲ್ಲಿ 11 ಗಂಟೆ ಆಗಿತ್ತು. ಅದಾದಮೇಲೆ ಫಸ್ಟು ಗೇಮ್ಸ್ಗಳೆಲ್ಲ ಸ್ಟಾರ್ಟ್ ಮಾಡ್ತಾ ಇರೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಫಸ್ಟ್ ಎಂಟ್ರೆನ್ಸಲ್ಲೇ ಜಿಪ್ ಲೈನ್ ಇತ್ತು. ಅದಕ್ಕೆ ಅನ್ವಿಕ್ ಮತ್ತು ಗ್ರೀಷ್ಮ ಇಬ್ಬರು ಸಿಂಗಲಾಗಿ ಹೋಗಿದ್ರು. ಅದಾದಮೇಲೆ ಇನ್ನೊಂದು ಸಲ ಹೋಗ್ತೀವಿ ಅಂತ ಒಟ್ಟಿಗೆ ಹೋದರು. ಅನ್ವಿಕ್ ಫುಲ್ ಜೋಶಲ್ಲಿ ಹೋದರೆ ಗ್ರೀಷ್ಮಂಗೆ ಎಲ್ಲೋ ಒಂದು ಕಡೆ ಭಯ ಇತ್ತು. ಜೊತೆಗೆ ಜಿಪ್ ಲೈನ್ಗೆ 90 kg ತನಕನೂ ಹೋಗ್ಬೋದು ಅಂತ ಹೇಳ್ತಾಯಿದ್ರು.
ಬಾ. ಚೆನ್ನಾಗಿತ್ತಾ ಸೈಕ್ಲಿಂಗು? ಸೂಪರ್ ಆಗಿತ್ತಾ? ಬಾ ಗ್ರೀಷ್ಮ ಹತ್ರ ಹೋಗೋಣ.
ಈ ಟೈಮಲ್ಲಿ ಒಂದು ಇನ್ಸಿಡೆಂಟ್ ಬೇರೆ ಆಯಿತು. ಅದೇನಂದರೆ, ನಾನು ಮಕ್ಕಳು ಎಲ್ಲರೂ ಜಿಪ್ಲೈನ್ ಆಡೋದಕ್ಕೆ ಅಂತ ಹೋದಾಗ ದೊರೆಯವ್ರ ಹತ್ರ ಮೊಬೈಲ್ ಕೊಟ್ಟು ವೀಡಿಯೋ ಮಾಡಿ ಅಂತ ಹೇಳಿದ್ದೆ. ಅದನ್ನು ಮುಗಿಸ್ಕೊಂಡು ಬಂದು ದೊರೆಯವ್ರನ್ನ ಮೊಬೈಲ್ ಕೊಡಿ ಅಂತ ಕೇಳಿದ್ರೆ, ನನಗೇನು ಗೊತ್ತು, ನನಗೆಲ್ಲಿ ಕೊಟ್ಟಿದ್ಯಾ ನೀನು ಅಂತ ಅಂದ್ಬಿಟ್ರು. ನನಗಂತೂ ಫುಲ್ಲು ಶಾಕು, ಎಲ್ಲೋಯ್ತಪ್ಪ ಫೋನೇ ಇಲ್ವಲ್ಲ ಅಂತ ಫುಲ್ ಟೆನ್ಷನು. ನಾನು ರಿಸೆಪ್ಷನಲ್ಲಿ ಬಿಟ್ನಾ ಅಥವಾ ಜಿಪ್ಲೈನಲ್ಲಿ ಅಲ್ಲಿ ಹೋಗಿದ್ನಲ್ಲ ಅಲ್ಲೇ ಎಲ್ಲೇ ಇಟ್ಬಿಟ್ನಾ ಅಂತ ನನಗೂ ಕನ್ಫ್ಯೂಷನು, ನಾನು ಕೊಟ್ನಾ ಅಥವಾ ನಾನೇ ತಗೊಂಡೋಗಿದ್ನ ಅಂತ. ಅದಾದ ಒಂದು 10 ನಿಮಿಷ ತನಕ ಹುಡ್ಕಿದ್ವಿ ನಾನು ದೊರೆಯವರಿಬ್ರು. ಕೊನೆಗೆ ಯಾರು ಕೇಳೋದಪ್ಪ ಏನು ಮಾಡೋದು ಅಂತಂತಿದ್ದಂಗೆ ದೊರೆಯವರು, ಅಯ್ಯೋ ನೆನಪಾಯ್ತು ನನ್ನ ಹತ್ರನೇ ಕೊಟ್ಟಿದ್ದೆ ನೀನು ಅಂತಂದ್ರು. ಅವ್ರೇನು ಮಾಡಿದ್ದಾರೆ, ವಾಟರ್ ಬಾಟ್ಲು ಏನೋ ಇಡೋಕ್ಕೆ ಅಂತ ಹೋಗಿ ಕಾರ್ ಒಳಗಡೆನೆ ಇಟ್ಬಿಟ್ಟಿದ್ದಾರೆ ನನ್ನ ಮೊಬೈಲ್ನ. ಹೆಂಗೋ ಒಂದು ಕೊನೆಗೆ ನನ್ನ ಮೊಬೈಲ್ ಸಿಕ್ತಲ್ಲ ಅಂತ ಖುಷಿ ಆಯಿತು.
ಇತ್ತ ಗ್ರೀಷ್ಮ ಸೈಕ್ಲಿಂಗು?
ಜಿಪ್ಲೈನ್ದೆಲ್ಲ ಮುಗಿಸ್ಕೊಂಡು ಆಮೇಲೆ ಇಲ್ಲಿ welcome drink ಇತ್ತು, ಅಂದರೆ ವಾಟರ್ಮೆಲನ್ ಜ್ಯೂಸ್ ಕೊಟ್ಟಿದ್ರು. ಅದೆಲ್ಲ ಕುಡ್ಕೊಂಡು ಅದಾದಮೇಲೆ ಅದ್ರ ಎದುರುಗಡೆ ಆಪೋಸಿಟ್ಗೆ ಇಂಡೋರ್ ಗೇಮ್ಸ್ಗಳಿತ್ತು, ಅದನ್ನು ಆಟಾಡೋಣ ಅಂತ ಇಲ್ಲಿ ಬಂದಿದ್ದೀವಿ.
ಟರ್ನ್ ಮಾಡ್ತಾರೆ ಎಕ್ಕೋ.
ಲಾಸ್ಟ್ ಟೈಮ್ ಬಂದಿದ್ದಾಗ ಈ ಜಿಪ್ಲೈನ್ ಯಾವುದು ಇರಲಿಲ್ಲ, ಮತ್ತು ಅವಾಗಿನ್ನೂ ಡೆವಲಪ್ ಮಾಡ್ತಿದ್ರು ಅನಿಸುತ್ತೆ. ಇಷ್ಟೆಲ್ಲ ಗೇಮ್ಸ್ಗಳೆಲ್ಲ ಇರಲಿಲ್ಲ, ಮತ್ತು ರೂಮ್ಸ್ಗಳ್ದು ಯಾವುದೂ ಇರಲಿಲ್ಲ. ನಾವು ಎಂಟ್ರಿ ಬಂದ್ವಲ್ಲ ಆ ರೋಡು ಮತ್ತು ಇಲ್ಲಿ ಪಾರ್ಕಿಂಗ್ ಏರಿಯಾ ಕಾಣಿಸ್ತಿದೆಯಲ್ಲ, ಇದೆಲ್ಲ ಮಣ್ಣು ರೋಡ್ ಥರನೇ ಇತ್ತು, ಇನ್ನೂ ರೋಡೆಲ್ಲ ರೆಡಿ ಮಾಡಿರಲಿಲ್ಲ. ಜೊತೆಗೆ ಇಲ್ಲಿ ಕ್ಲೈಂಬಿಂಗ್ ಮಾಡ್ತಿದ್ದಾರಲ್ಲ, ಇಲ್ಲಿ ಥ್ರೆಡ್ದು ಮತ್ತು ಟಯರ್ದು, ಇದಿನ್ನೂ ದೊಡ್ಡದಾಗಿ ಮಾಡಿದ್ರು. ಅವಾಗ ಮರಳಿತ್ತು ಇಲ್ಲಿ ಕೆಳಗಡೆ ಎಲ್ಲ. ಈಗ ಬೇರೆ ಥರ ಮಾಡಿದ್ದಾರೆ ಮತ್ತು ಒಂದಷ್ಟು ಗೇಮ್ಸ್ಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು ರೆಸಾರ್ಟ್ ಎಲ್ಲ. ಈಗ ಫೈನಲಾಗಿ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲೀಸ್ಗಳು ಒಟ್ಟಿಗೆ ಸೇರಿದ್ದಾಯಿತು. ಇನ್ನೂ 2-3 ಫ್ಯಾಮಿಲಿ ಬರಬೇಕಿತ್ತು, ಸಮ್ ರೀಸನ್ಸಿಂದ ಅವ್ರು ಬಂದಿಲ್ಲ. I hope next ಸಲ ಎಲ್ಲರೂ ಹೋದಾಗ ಎಲ್ಲರೂ ಒಟ್ಟಿಗೆ ಸೇರ್ತೀವಿ ಅಂತ ಅಂದ್ಕೊಳ್ತಾ ಇದಿದೇ ರೀತಿ ಮುಂದುವರಿಲಿ. ಅಂದರೆ ಫ್ರೆಂಡ್ಸ್ದು ಗೆಟ್ ಟುಗೆದರ್ ಪಾರ್ಟೀಸ್ ಇರ್ಬೋದು, ಈ ಥರ ರೆಸಾರ್ಟ್ಗೆಲ್ಲರೂ ಹೋದಾಗ ಬಂದಾಗ ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡು ಒಂದು ಚಿಕ್ಕದಾಗಿ ಕೇಕೆಲ್ಲ ಕಟ್ಟಿಂಗ್ ಮಾಡಿದ್ವಿ. ಕೇಕ್ ಕಟ್ ಮಾಡಿ ಅದೆಲ್ಲ ತಿನ್ಕೊಂಡು ನೆಕ್ಸ್ಟು ಗೇಮ್ಸ್ ಕಡೆಗೆ ಬಂದ್ವಿ. ಮತ್ತೆ ಮಕ್ಕಳಿಬ್ರು ಫುಲ್ ಎಂಜಾಯ್ ಮಾಡ್ತಿದ್ರು. ಜೊತೆಗೆ ಇನ್ನೊಂದು ಕಡೆ ನನಗೆ ನಗು ಬರ್ತಿತ್ತು, ಯಾಕೆ ಅಂದರೆ ಅಲ್ಲಿದ್ದವರಲ್ಲಿ ಬಂದಿದ್ದವರಲ್ಲಿ ಸುಮಾರು ಆಲ್ಮೋಸ್ಟ್ ಪೇರೆಂಟ್ಸ್ ಜೊತೆಗೆ ಪೇರೆಂಟ್ಸ್ಗಿಂತ ಹೆಚ್ಚಿಗೆ ಮಕ್ಕಳೇ ಇದ್ದಿದ್ದು. ಅವರು ಆಡೋದಕ್ಕಿಂತ ಹೆಚ್ಚಾಗಿ ಅಥವಾ ಅವ್ರು ಎಂಜಾಯ್ ಮಾಡೋದಕ್ಕಿಂತ ಹೆಚ್ಚಾಗಿ ಮಕ್ಳುಗಳಿಗೆ ಅಲ್ಲಿ ಆಟ ಆಡಿಸ್ಬೇಕು, ಇಲ್ಲಿ ಎದ್ದೇಳಿಸ್ಬೇಕು, ಇಲ್ಲಿ ಇಳಿಸ್ಬೇಕು, ಇಲ್ಲಿ ತಿನ್ನಿಸ್ಬೇಕು, ಅದರಲ್ಲೇ ಎಲ್ಲ ಪೇರೆಂಟ್ಸ್ಗಳು ಬ್ಯುಸಿಯಾಗಿ ಹೋಗಿದ್ರು. ಜೊತೆಗೆ ಆ ಮಧ್ಯದಲ್ಲಿ ಅವರು ಕೂಡ ಎಂಜಾಯ್ ಮಾಡ್ತಿದ್ರು ಮಕ್ಕಳು ಜೊತೆಗೆ. ಅದೆಲ್ಲ ನೋಡ್ತಿದ್ರೆ ತುಂಬಾ ಖುಷಿ ಅನಿಸ್ತಿತ್ತು. ನಮ್ಮ ಗ್ರೀಷ್ಮ ಮತ್ತು ಅನ್ವಿಕ್ ಚಿಕ್ಕವರಾಗಿದ್ದಾಗ ನಾವು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಿದ್ದೀವಿ ಅದೆಲ್ಲ ನೆನಪನ್ಸ್ತಿತ್ತು. ಜೊತೆಗೆ ಈಗಿನ ಲೈಫ್ ಸ್ಟೈಲಲ್ಲಿ ಹೆಂಗಾಗಿದೆ ಅಂದರೆ, ನಾವು ಮಕ್ಕಳನ್ನ ನೋಡ್ಕೋಬೇಕು, ಅವ್ರಿಗೆ ಓದಿಸ್ಬೇಕು, ಬರೆಸ್ಬೇಕು, ಮನೆ ಕೆಲಸ, ಜೊತೆಗೆ ಫ್ಯಾಮಿಲಿ ಟೆನ್ಷನ್ಸ್ಗಳ ಮಧ್ಯ ನಮ್ಮನ್ನು ನಾವು ಮರಿತಿದ್ದೀವಿ. ಅಂದರೆ ನಾವು ಯಾವ ರೀತಿ ಖುಷಿಯಾಗಿರಬೇಕು, ನಾವು ಕೂಡ ಎಂಜಾಯ್ ಮಾಡಬೇಕು ಲೈಫ್ನ ಅನ್ನೋದನ್ನೇ ಮರಿತಾ ಇದ್ದೀವಿ ಅಂತ ಅನಿಸುತ್ತೆ ಒಂದೊಂದು ಕಡೆ ನೋಡಿದ್ರೆ. ಇವಾಗ ಹೇಳಬೇಕು ಅಂದರೆ ಲೈಫೇ ಅನ್ಪ್ರಿಡಿಕ್ಟೇಬಲ್. ಅಂದರೆ ಇವತ್ತಿದ್ದವ್ರು ನಾಳೆ ಇರ್ತೀವ ಇಲ್ವಾ ಅನ್ನೋ ಗ್ಯಾರಂಟಿ ನಮ್ಗಳಿಗೆ ಇರಲ್ಲ.
ಅಂಥದ್ರಲ್ಲಿ ಇವತ್ತಿನ ಟೈಮ್ನ ಎಂಜಾಯ್ ಮಾಡ್ಕೋಬೇಕು, ನಾಳೆ ಹೆಂಗೋ ಏನೋ ಅಂತ ಥಿಂಕ್ ಮಾಡ್ತಾ ಕೂತ್ಕೋಬಾರ್ದು. ಅಂದರೆ ಯಾವಾಗಲೂ ಬ್ಯುಸಿ ಲೈಫಲ್ಲೇ ಇರ್ತೀವಲ್ವ, ಸ್ವಲ್ಪ ನಮ್ಗೆ ನಾವೇ ಟೈಮ್ ಕೊಟ್ಕೋಬೇಕು, ಫ್ಯಾಮಿಲಿಗೆ ಟೈಮ್ ಕೊಡಬೇಕು. ಕೆಲಸ ಇವತ್ತು ನಾಳೆ ಯಾವಾಗಲೂ ಇದ್ದಿದ್ದೆ, ಅದ್ರ ಜೊತೆಗೆ ನಮ್ಮ ಲೈಫ್ನ ನಾವು ತುಂಬ ಬ್ಯೂಟಿಫುಲ್ಲಾಗಿ ಕ್ರಿಯೇಟ್ ಮಾಡ್ಕೋಬೇಕು. ನಾಳೆ ಒಂದಿನ ನಾವು ನೋಡಿದಾಗ ನಮ್ಮ ಲೈಫಲ್ಲಿ ಇಷ್ಟೆಲ್ಲ ಆಯಿತಾ, ಇಷ್ಟೆಲ್ಲ ಮಾಡಿದ್ವಿ ಅನ್ನೋದೊಂದು ಸಣ್ಣ ಖುಷಿನಾದರೂ ನಮಗಿರ್ಬೇಕಲ್ವ. ಈಗ ಗೇಮ್ಸ್ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಊಟದ ಹತ್ರ ಬಂದ್ವಿ. ಊಟದ ಟೈಮ್ ಆಗಿತ್ತಲ್ವ, ಊಟ ಮಾಡ್ಕೊಂಡು ಅದಾದಮೇಲೆ ಸ್ವಿಮ್ಮಿಂಗ್ ಹತ್ರ ಹೋಗೋಣ ಅಂತ. ಊಟ ಮಾತ್ರ ಸೂಪರಾಗಿತ್ತು. ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಇತ್ತು. ವೆಜ್ಜಲ್ಲಿ ತುಂಬ ವೆರೈಟಿ ಇತ್ತು, ಹಾಗೆ ನಾನ್ ವೆಜ್ಜಲ್ಲೂ ಅಷ್ಟೇ ಅನ್ಲಿಮಿಟೆಡು. ಜೊತೆಗೆ ಕ್ಯಾರೆಟ್ ಹಲ್ವ ಇತ್ತು, ತುಂಬ ಸೂಪರಾಗಿತ್ತು.
Never miss an update from Tips Official.
ನೀವಿಲ್ಲಿ ನೋಡ್ಬೋದು ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ಸ್ವಿಮ್ಮಿಂಗ್ ಪೂಲ್ ಒಳಗಡೆ. ಎಲ್ಲ ಮಕ್ಕಳು ಫುಲ್ ಎಂಜಾಯ್ ಮಾಡ್ತಿದ್ರು. ಅಲ್ಲಿ ಸಾಂಗ್ ಇತ್ತು, ಜೊತೆಗೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಫುಲ್ ಎಂಜಾಯ್ ಮಾಡ್ತಿದ್ರು. ಇನ್ನೊಂದು ಸೈಡಲ್ಲಿ ಇವ್ರುಗಳ ಗ್ಯಾಂಗ್ ಎಲ್ಲ ಒಂದು ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮದು ಇಲ್ಲಿ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಅಂದರೆ ಬೇರೆ ಇನ್ನೊಂದು ಫ್ಯಾಮಿಲಿ ಇದ್ದರು, ಅವರು ನಾವು ಎಲ್ಲ ಒಟ್ಟಿಗೆ ಸೇರಿಕೊಂಡು ಒಂದಷ್ಟು ಡ್ಯಾನ್ಸ್ ಸ್ಟೆಪ್ಸ್ ಎಲ್ಲ ಹಾಕಿದ್ವಿ. ತುಂಬಾ ಸೂಪರಾಗಿತ್ತು. ಈ ಥರ ಫ್ಯಾಮಿಲಿ ಜೊತೆಗೆ ಅಥವಾ ಫ್ರೆಂಡ್ಸ್ದು ಗ್ಯಾಂಗ್ ಇರುತ್ತಲ್ಲ, ಎಲ್ಲರೂ ಒಟ್ಟಿಗೆ ಬಂದರೆ ಫುಲ್ ಎಂಜಾಯ್ ಮಾಡ್ಬೋದು. ಹಾಡು, ಡ್ಯಾನ್ಸು, ಗೇಮ್ಸು, ಊಟ ಎಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಜೊತೆಗೆ ಅಲ್ಲೇ ಸ್ಟೇ ಕೂಡ ಆಗ್ಬೋದು.
ಫೈನಲ್ ಆಗಿ ನಾವೆಲ್ಲ ಆಟಗಳೆಲ್ಲ ಡ್ರೈ ಗೇಮ್ ಎಲ್ಲ ಮುಗಿಸ್ಕೊಂಡು, ಸ್ವಿಮ್ಮಿಂಗ್ ಪೂಲ್ದೆಲ್ಲ ಮುಗಿಸ್ಕೊಂಡು ಈಗ ಗ್ರೀಷ್ಮ ಸ್ನಾನ ಮಾಡ್ಕೊಂಡು ಮತ್ತೆ ಇನ್ನೊಂದ್ಸಲ ರೆಡಿ ಐತವಳೆ. ಈಗ ಅವರು ಚಳಿಲಿ ನಡ್ಗಿದ್ದೈತಾ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ದೊರೆಯವರು. ಮಸಾಜ್ ಚೆನ್ನಾಗೈತೇನ್ರಿ? ಇನ್ನೂ ಸ್ಟಾರ್ಟೇ ಆಗಿಲ್ವಾ? ಶುರು ಆಯ್ತಾ? ಮಸಾಜ್ ಮಾಡಿಸ್ಕೊತವ್ರೆ. ಇನ್ನು ಅನ್ವಿಕ್ಕು
ಫಿಶ್ಗಳಿಂದ ಕಾಲ್ಗೆ ಮಸಾಜ್ ಅಂದರೆ ಫಿಶ್ ಪೆಡಿಕ್ಯೂರ್ ಮಾಡಿಸ್ಕೊತಾವನೆ.
ಚೆನ್ನಾಗೈತ್ಯಾ? ಹೆಂಗನ್ಸ್ತಿದ್ಯಾ? ನೆಕ್ಸ್ಟ್ ಬರ್ತೀಯಾ? ಇಲ್ಲಿ ನೋಡು, ನೆಕ್ಸ್ಟ್ ಬರ್ತೀಯ ಇದೇ ಥರ? ಅನ್ವಿಕ್ ಕೇರ ಮಾಡಕ್ ಬಂದ ನನ್ನ ಜೊತೆ.
ಗ್ರೀಷ್ಮ ಅಲ್ಲೋಗಿದ್ದಾಳೆ ಈಗ.
ಚೆನ್ನಾಗೈತಾ ಗ್ರೀಷ್ಮ?
ಸ್ವಲ್ಪ ಹೊತ್ತು ಮಸಾಜು, ಪೆಡಿಕ್ಯೂರು ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಟೇಬಲ್ ಟೆನ್ನಿಸ್ ಆಟ ಆಡ್ತಿದ್ದೀವಿ. ಯಾಕೆಂದರೆ ರೇನ್ ಡ್ಯಾನ್ಸ್ ಇದ್ದಿದ್ದು 4 ಗಂಟೆಗೆ, ಇನ್ನೂ ಅರ್ಧ ಮುಕ್ಕಾಲು ಗಂಟೆ ಟೈಮ್ ಇತ್ತು. ಅದಕ್ಕೋಸ್ಕರ ಇಲ್ಲಿ ಟೇಬಲ್ ಟೆನ್ನಿಸ್ ಆಟ ಆಡ್ಕೊಂಡು ಅದಾದಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ನಾವು ರೇನ್ ಡ್ಯಾನ್ಸ್ಗೆ ಹೋಗಲಿಲ್ಲ, ಯಾಕೆಂದರೆ ಇವಾಗ ತಾನೇ ಸ್ವಿಮ್ಮಿಂಗ್ ಪೂಲಿಂದ ಆಟ ಆಡಿಕೊಂಡು ಚಳೀಲಿ ಬಂದಿದ್ರಲ್ವ ಮಕ್ಕಳಿಬ್ರು, ಮತ್ತೆ ರೇನ್ ಡ್ಯಾನ್ಸ್ಗೆ ಹೋದರೆ ಮತ್ತೆ ಡ್ರೆಸ್ ಚೇಂಜ್ ಮಾಡಬೇಕು, ಚಳಿ, ಮತ್ತು ಅನ್ವಿಕ್ ಬೇಗನೆ ಹುಷಾರು ತಪ್ಪಿಬಿಡ್ತಾನೆ ಈ ಥರ ವೆದರಲ್ಲಿ ಚಳಿಯಲ್ಲಿದ್ದರೆ. KRS back water ಆಗಿದ್ದರಿಂದ ಸಂಜೆ ಆಯ್ತಾ ಆಯ್ತಾ ಚಳಿ ಕೂಡ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ಒಟ್ಟಿಗೆ ಡೈರೆಕ್ಟಾಗಿ ನಾವು ಸ್ನ್ಯಾಕ್ಸ್ ಹತ್ರ ಬಂದ್ವಿ. ಹಾಗೆಯೇ ಅಲ್ಲಿ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡೆ, ನಂದು ಶಾರ್ಟ್ಸ್ಗೆಲ್ಲ ಹಾಕೋದಕ್ಕಾಗತ್ತೆ ಅಂತ. ಇಲ್ಲಿ ಸ್ನ್ಯಾಕ್ಸ್ಗೆ ಟೀ, ಕಾಫಿ ಜೊತೆಗೆ ಪಕೋಡ ಕೊಟ್ಟಿದ್ರು. ಫೈನಲಾಗಿ ಹೇಳಬೇಕು ಅಂದರೆ ರೆಸಾರ್ಟ್ ತುಂಬಾ ಚೆನ್ನಾಗಿತ್ತು. ಗೇಮ್ಸ್ ಇರ್ಬೋದು, ಫುಡ್ಡು ಮತ್ತು ಕ್ಲೀನ್ನೆಸ್ಸು ಎಲ್ಲ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಬರ್ತ್ಡೇಗೆ, ಆ್ಯನಿವರ್ಸರಿಗೆ ಅದಕ್ಕೆಲ್ಲ ಸೆಲೆಬ್ರೇಟ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾವು ಫ್ರೆಂಡ್ಸ್ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಳುಗಳು ಫುಲ್ ಎಂಜಾಯ್ ಮಾಡಿದ್ರು ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ರೆಸಾರ್ಟ್ನ ವಿಡಿಯೋ ಆಗಿತ್ತು. ಬೆಳಿಗ್ಗೆ ಹೋಗಿ ಸಂಜೆ ತನಕ ಯಾವ ರೀತಿ ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. Thank you for watching.